Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ನೋಡಿ ನಿಮ್ಗೆ ಏನಿಸ್ತು, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ತುಂಬ ಸಿಂಪಲಾಗಿ ಹೇಳಬೇಕು ಅಂದರೆ, ತುಂಬ ಸಿಂಪಲ್ ಆಗಿರುವಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡೋದ್ರಲ್ಲಿ ತುಂಬ ಕಾಂಪ್ಲಿಕೇಟ್ ಮಾಡಿಕೊಂಡು ಮನೆಯವರು ನೆಮ್ಮದಿಯನ್ನು ಹಾಳು ಮಾಡ್ಕೊತಿದ್ದಾರೆ ಅಂತ ನನಗನ್ಸಿದೆ. ನಿಮ್ಗೆ ಅನ್ಸುತ್ತೆ ಗೈಸ್? ತಿಳಿಸಿ ನೋಡೋಣ. ಆ್ಯಂಡ್ ನಿನ್ನೆ ಎಪಿಸೋಡ್ದು ಮೇನ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಎಪಿಸೋಡ್ ಶುರುವಾದಾಗ ನಮ್ಮ ಅನುಷ್ ಅವ್ರದ್ದು ಒಂದಿಷ್ಟು ಸೀನ್ ಆಗುತ್ತೆ. ಅಳ್ತಾ ಇದ್ದಾರೆ, ಬೇಜಾರಾಗಿದ್ದಾರೆ ಆ್ಯಂಡ್ ಊಟ ಮಾಡ್ತಿಲ್ಲ, ಅಡ್ಜಸ್ಟ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇಷ್ಟೆಲ್ಲ ಕಂಪ್ಲೇಂಟ್ ಮಾಡೋರು ಬೆಟರ್ ಬರ್ದಂತಿದ್ದರೆ ಒಳ್ಳೇದಾಗ್ತಿತ್ತು. Because big boss ಅಂತ ಬಂದಾಗ ಮನೆ ಹಿಂಗಿರುತ್ತೆ, ಅಲ್ಲಿರುವಂಥ ವಿಷಯಗಳು ಹಿಂಗಿದೆ. ಸೊ ಅದನ್ನು ಫಾಲೋ ಮಾಡಬೇಕಾಗತ್ತೆ, ಅವಾಗಲೇ ಅದು ಬಿಗ್ ಬಾಸ್ ಆಗುವಂಥದ್ದು. ಅದ್ರ ಜೊತೆಗೆ ನಿಮಗೆ ಹೊರಗಡೆ ಇದೇ ವಿಷಯಕ್ಕೇ ಫಾಲೋವರ್ಸ್ ಸಿಗ್ತಾರೆ, ದುಡ್ಡು ಬರುತ್ತೆ. ಸೊ ನೀವು ಈ ಜೀವನ ಬದುಕಲೇಬೇಕಾಗತ್ತೆ. ಆಗಲ್ಲ ಅಂದರೆ ಬೆಟರ್ ನೀವು ಆಚೆ ಹೋಗೋದು ಒಳ್ಳೇದು ಅಂತ ಅನ್ಸುತ್ತೆ ನನಗೆ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಬೇಜಾರಾಗಿದ್ದು ಅವರು ಊಟ ಕೂಡ ವೇಸ್ಟ್ ಮಾಡ್ತಾರೆ. ಸೊ ಅಷ್ಟೊಂದು ವೇಸ್ಟ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಬೆಟರ್ ಬೇರೆಯವ್ರು ಕೊಟ್ಟಿರೋ ಆಗ್ತಿತ್ತೇನೋ. ಅಷ್ಟೊಂದು ಚೆಲ್ಲಿದ್ದು ನೋಡಿದ್ರೆ ನಂಗಂತೂ ಬೇಜಾರಾಯ್ತಪ್ಪ. ಆ್ಯಂಡ್ ಇಲ್ಲಿ ಮೇನಾಗಿ ಇನ್ನೊಂದೇನೆಂದರೆ, ಅಲ್ಲಿರುವಂಥ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳೆಲ್ಲರೂ ಏನಿದ್ದಾರೆ, ಅನುಷ್ ಅವರು ಅಳ್ತಿರ್ಬೇಕಾದ್ರೆ ಬೇಜಾರಾದಾಗ ಹೋಗ್ತಾರೆ, ಸಮಾಧಾನ ಮಾಡ್ತಾರೆ. ಕೆಲವ್ರಿಗೆ ಆಗುತ್ತೆ ಅಲರ್ಜಿ, ಊಟ ಮಾಡೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ. ಬಟ್ ಅದನ್ನೆಲ್ಲ ಕೇಳಿದ್ದಾಗ್ಬೋದು, ಸಮಾಧಾನ ಮಾಡಿದ್ದಾಗ್ಬೋದು. ತ್ರಿವಿಕ್ರಮ್ ಅವರೆಲ್ಲ ಇದ್ದರು. ಆ್ಯಂಡ್ ಪ್ರತಿಯೊಬ್ಬರು ಕೂಡ ಅಲ್ಲಿ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ಎಷ್ಟು ಚೆನ್ನಾಗಿ ಸಮಾಧಾನ ಮಾಡ್ತಾಯಿದ್ರು. ಅದನ್ನು ನೋಡಿದಾಗ ಅನ್ಸಿದ್ದೇನೆಂದರೆ, ಎಲ್ಲರಲ್ಲೂ ಒಳ್ಳೆತನ ಅನ್ನೋದಿದೆ. ಬಟ್ ಇಲ್ಲಿ ಈ ಬಿಗ್ ಬಾಸ್ನ ನಾವು ಇದೇ ರೀತಿ ಆಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡ್ಬಂದ್ಬಿಟ್ಟಿದಾರಲ್ಲ, ಅದು ಪಾಪ ಇವ್ರು ಒಳ್ಳೆತನ ತುಂಬ ಮುಚ್ಚಾಗ್ತದೆ ಅಂತ ನನಗನ್ಸಿದೆ ಅಪ್ಪ. ಅದರಿಂದ ಇಷ್ಟೆಲ್ಲ ಕ್ರಿಯೇಟ್ ಆಗ್ತದೆ. ನೋಡೋಣ ಮುಂದಿನ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೋತಾರಂತ. ಆ್ಯಂಡ್ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಇರೋದೇನಪ್ಪ ಅಂದರೆ, ನಮ್ಮ ಗೋಲ್ಡ್ ಸುರೇಶ್ ರಂಜಿತ್ ಮತ್ತು ಯಮುನವ್ರ ಮಧ್ಯೆ ಕನ್ವರ್ಸೇಷನ್ ನಡೆಯುತ್ತೆ. ಇಲ್ಲಿ ತುಂಬ ಸಿಂಪಲ್ಲಾಗಿ ಗೋಲ್ಡ್ ಸುರೇಶ್ ಅವ್ರು ಕೇಳೋದು ಮತ್ತು ಹೇಳೋದು, ಅವರಿಬ್ಬರು ಹೇಳೋದೇನೆಂದರೆ, ಯಮುನವ್ರಿಗೆ ನೀವು ಮಾತಾಡೋದು ಹಿಂಗಿರುತ್ತೆ, ನಮಗೆ ಗುಲಾಮ್ ರೀತಿ ಮಾತಾಡ್ಸ್ದಂಗೆ ಅನ್ಸುತ್ತೆ ಅಂತ ಹೇಳ್ತಾರೆ, ಓಕೆನಾ? ಆ ಥರ ವಿಷಯ ಇರುತ್ತೆ. ಬಟ್ ಇಲ್ಲಿ ಯಮುನವ್ರು ತಗೊಳ್ಳೋವಂಥದ್ದು ಹೆಂಗಿರುತ್ತೆ ಅಂದರೆ, ಓ ನಾನು ಒಬ್ಬಳೇ ಸಿಕ್ಕಿದ್ದೀನಿ, ಅದಕ್ಕೆ ಇವ್ರು ಹಿಂಗೆ ಮಾತಾಡ್ತಾರೆ, ನಾನೇನು ರಿಟರ್ನ್ ಮಾಡ್ತಾರಲ್ಲ, ಅದಕ್ಕೆ ಇವ್ರು ಹಿಂಗೆ ನನ್ನನ್ನು ಡಾಮಿನೇಟ್ ಮಾಡ್ತಾರೆ, ಈ ಥರ ತಗೋತಾರೆ ನೆಗೆಟಿವ್ ಆಗಿ. ಎಷ್ಟೋ ಸಲ ಇವಾಗ ತುಂಬ ಜನ ನಾನು ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀನಿ, ಯಮುನಾ ಏನಿದ್ದಾರೆ ಅವರ ಒಂದು ರೂಲ್ಸ್ ರೂಲ್ಸ್ ಅಂತ ಏನು ಅಂತಿರ್ತಾರೆ, ಅದಕ್ಕೆ ತುಂಬ ಇರಿಟೇಟ್ ಆಗ್ತಾರೆ. ಖಂಡಿತವಾಗ್ಲೂ ರೂಲ್ಸ್ನ ಫಾಲೋ ಮಾಡೋದು ತುಂಬ ಮುಖ್ಯ, ಓಕೆನಾ? ಆದರೆ ಅದನ್ನೇ ಬಾಯ್ ಬಿಡ್ಕೋತಾ ಇದ್ದರೆ ಏನಾಗುತ್ತೆ ಅಂದರೆ, ಕೇಳೋರು ಸ್ವಲ್ಪ ಇರಿಟೇಟ್ ಆಗುತ್ತೆ, ಅದೇ ಆಗ್ತಿರುವಂಥದ್ದು. ಆ್ಯಂಡ್ ಅಲ್ಲೂ ಕೂಡ ತುಂಬ ಸಿಂಪಲ್ ವಿಷಯ ಆಯಿತು. ಅಲ್ಲಿ ಗೋಲ್ಡ್ ಸುರೇಶ್ ಅವರೆಲ್ಲ ತುಂಬ ಕರೆಕ್ಟಾಗಿ ಕೇಳೋರು, ಅದನ್ನು ಇವರೇ ನೆಗೆಟಿವ್ ತೊಗೊಂಡ್ರು, ತಿರ್ಗಾ ಓಡೋಗ್ತಾರೆ ರೂಲ್ ಬುಕ್ ತರೋಕ್ಕೆ. ಮಾತಾಡಬೇಕು ಯಾಕೋ ಅವ್ರ ಟೋನೇ ಅದೇ ರೀತಿ ಇದೆ ಪಾಪ, ಅದು ತುಂಬ ಎಫೆಕ್ಟ್ ಆಗುತ್ತೆ ಅಂತ ಅನಿಸುತ್ತೆ, ಸರಿ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇದಾದಮೇಲೆ ನಮ್ಮ ಲಾಯರ್ ಜಗದೀಶ್ ಮತ್ತು ನಮ್ಮ ಯಮುನಾ ಅವ್ರ ಮಧ್ಯೆ ಕೂಡ ಕಾನ್ವರ್ಸೇಷನ್ ನಡೆಯುತ್ತೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ನಮ್ಮ ಲಾಯರ್ ಜಗದೀಶ್ ಅವ್ರದ್ದು ಒಂದು ಪ್ಲಾನ್ ಏನಂತ ಗೊತ್ತಾಗ್ತಿಲ್ಲ, ಓಕೆನಾ? ಅವ್ರು ಆ್ಯಕ್ಚುಲಿ ಸ್ಟ್ರಾಟಜಿ ಯೂಸ್ ಮಾಡ್ತಿದ್ದಾರೆ, ಮೈಂಡ್ ಗೇಮ್ ಮಾಡ್ತಿದ್ದಾರೆ. ಬಟ್ ಅದನ್ನು ಆಡಿಯನ್ಸ್ ಕೇಳ್ತಾ ಇದ್ದಾರಲ್ಲ, ಅದು ರಾಂಗ್ ಆಗ್ತದೆ, ಓಕೆ? ನಾನು ಹಿಂಗೆ ಮಾಡಿದೆ, ನಾನು ಬೇಕು ಅಂತ ಮಾಡ್ತಿದ್ದೀನಿ, ಅದನ್ನೆಲ್ಲ ಮಾಡಿದರೆ ಆಡಿಯನ್ಸ್ ಬೇಕಾದ್ರೆ ತಿಳ್ಕೊಂಡು ಏನೋ ಅವರೇ ಅಂದ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಇವ್ರು ಹೇಳೋದ್ರಿಂದ ಅವ್ರು ಮಾಡೋ ಕೆಲಸ ಬೇರೆ ಆಗ್ತಿರೋದ್ರಿಂದ ಎಲ್ಲ ಒಂದು ಕಡೆ ಎಡವಟ್ಟು ಆಗ್ತಿದೆ ಅಂತ ಅನಿಸುತ್ತೆ. ಅವರು ತುಂಬ ನರ್ಕದಿರೋರಿಗೆ ಸ್ವಲ್ಪ ಒಳ್ಳೇದು ಮಾಡಬೇಕು ಅನ್ನೋ ರೀತಿ ಹೋಗ್ತಿದ್ದಾರೆ, ಅಥವಾ ಒಳ್ಳೆಯವರು ಅಂತ ಅನ್ಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ, ಗೊತ್ತಿಲ್ಲ. ಆ್ಯಕ್ಚುಲಿ ಬಿಗ್ ಬಾಸ್ಗೆ ಬೇಕಾದಂಥ ಮೆಟೀರಿಯಲ್, ಓಕೆ, ಇವರು ಸಖತ್ TRP ತಂದ್ಕೊಡುವಂಥ ತಾಕತ್ತಿದೆ ವ್ಯಕ್ತಿಗೆ. ಬಟ್ ಎಲ್ಲೋ ಒಂದು ನನಗನ್ಸಿರೋದು ಪ್ರೀವಿಯಸ್ ಸೀಸನ್ನ ತುಂಬ ಇನ್ಸ್ಪಿರೇಷನ್ ತಗೊಂಡು ಎಡ್ವರ್ಟ್ ಮಾಡ್ಕೋತಿದ್ದಾರೆ. ಆ್ಯಂಡ್ ಅವ್ರ ಟೀಮಲ್ಲೂ ಕೂಡ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕಾಗುತ್ತೆ. ಹೋಗ್ಬಿಟ್ಟು ಅವ್ರಿಗೆ ಅಂದ ಇಂದ ಎಲ್ಲ ಟಿಪ್ಸ್ ಎಲ್ಲ ಕೊಡೋರು ತಮ್ಮ ಗ್ರೂಪಲ್ಲೇ ಅವ್ರು ಕರೆಕ್ಟಾಗಿ ಬಿಹೇವ್ ಮಾಡ್ತಾಯಿಲ್ಲ. ಆ್ಯಂಡ್ ಅದರಿಂದ ತುಂಬ ಇರಿಟೇಟ್ ಆಗ್ತದೆ. ಆ್ಯಂಡ್ ಇದೆಲ್ಲ ಎಫೆಕ್ಟ್ ಆಗ್ತಿರುವಂಥದ್ದು ಇದೇ ಟೀಮ್ ಅವ್ರಿಗೆ. ನೀವು ಅಬ್ಸರ್ವ್ ಮಾಡಿ ಒಂದೊಂದು ವಿಷಯಗಳು ಅವ್ರು ಮಾಡಿರೋದು, ಯಾರು ಲಾಯರ್ ಜಗದೀಶ್ ಅವರು ನರಕದವ್ರಿಗೆ ಹೆಲ್ಪ್ ಆಗ್ತಿದೆ, ಬಟ್ ಇದು ಸ್ವರ್ಗದಲ್ಲಿರೋರಿಗೆ ತುಂಬ ತಲೆನೋವು ಕೊಡ್ತಾ ಇದೆ. ಸೊ ಇದನ್ನು ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ತುಂಬ ಜನ ಪ್ರಶ್ನೆ ಕೂಡ ಮಾಡ್ತಾರೆ, ಎಲ್ಲರೂ ಕೂಡ ಕ್ಲಿಯರ್ ಆಗಿದೆ, ಇವರು ಅವ್ರ ಕಡೆ ಸ್ವಲ್ಪ ಪರವಾಗಿದ್ದಾರೆ, ಅದು ನಮಗೆ ಎಫೆಕ್ಟ್ ಆಗ್ತಿದೆ ಅಂತ. ಆ್ಯಂಡ್ ಎಲ್ಲರೂ ಒಂದು ವಿಷಯ ಹೇಳ್ತಾರೆ, ನಾನು ಸಿಂಹ ಹಾಗೆ ಅಂತ. ಖಂಡಿತವಾಗ್ಲೂ ಅವ್ರು ಸಿಂಗಲ್ ಆಗಿದ್ದರೆ ಹೊರಗಡೆ ನೋಡೋರಿಗೆಲ್ಲರೂ ಕೂಡ ಅವ್ರು ಸಿಂಹನೇ ಆಗಿದ್ರು. ಬಟ್ ಇವಾಗ ಅವ್ರು ಎರಡು ಕಡೆನೂ ಆಟ ಆಡ್ತಿರುವಂಥ ರೀತಿ, ಅವ್ರು ಮಾತಾಡುವಂಥ ರೀತಿ ಆಗ್ಬೋದು, ಅದು ಎಲ್ಲ ಒಂದು ಕಡೆ ನರಿ ಥರ ಅನಿಸ್ತಿದೆ. ಲಾಯರ್ ಜಗದೀಶ್ ಅವರು ಜಗ್ಗು ಜಗ್ಗು ಅಂದ್ಕೊಂಡು ಫೇಮಸ್ ಆಗಿರೋ ಇವಾಗ ಎಲ್ಲೋ ಅದನ್ನು ಕಳ್ಕೊತಿದ್ದಾರೆ ಅಂತ ಅನ್ಸುತ್ತೆ. ಇನ್ಫ್ಯಾಕ್ಟ್ ಅವ್ರನ್ನ ಸ್ಟಾರ್ಟಿಂಗ್ ನಾನೇ ಇಷ್ಟಪಡ್ತೀನಿ ಸಿಕ್ಕಾಪಟ್ಟೆ, ಹೇಗೆ ಸಗದಾಗಿ ಅವರ ಗುರು ಸಗದಾಗಿ ಮಾತಾಡ್ತಾರೆ ಅಂತ. ಬಟ್ ಇಲ್ಲಿ ನೋಡಿದ್ರೆ ಎಡ್ವರ್ಟ್ ಮಾಡ್ಕೋತಿದ್ದಾರೆ ಅಂತ ನನಗನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇಲ್ಲಿ ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ ಈ ರೂಲ್ಸ್ನ ಹೇಳ್ಬೇಕಾದ್ರೆ ತುಂಬ ಕಿವಿ ಕೊಡ್ತಾ ಇದ್ದಾರೆ ಅಲ್ಲಿ ಏನಿದೆ ಎಕ್ಸಾಕ್ಟಾಗಿ ಅದನ್ನು ತಿಳ್ಕೊಳ್ಳೋಕ್ಕೆ. ಆ್ಯಂಡ್ ಇಲ್ಲಿ ಮೇನ್ ಆಗಿ ನನಗನ್ಸಿದ್ದೇನೆಂದರೆ ಬಿಗ್ ಬಾಸ್ ವಿನ್ ಆದರು ಅಂತಲೇ ಹೇಳ್ಬೋದು. ಇಲ್ಲಿ ಸ್ಪರ್ಧಿಗಳಲ್ಲಿ ಮಧ್ಯದಲ್ಲಿ ಒಂದಿಷ್ಟು ಗಲಾಟೆ ತರಬೇಕು ಅನ್ನೋದೇ ಅವರ ಮೇನ್ ಇಂಟೆನ್ಷನ್ ಆಗಿತ್ತು, ಓಕೆನಾ. ಈಗ ಕೆಲಸ ಹೇಳ್ತಾರೆ, ನಾವು ಕೆಲಸ ಮಾಡಬಾರ್ದು, ಈ ಥರ ಮೈಂಡ್ಸೆಟ್ಟು, ಅದೇನಾಗುತ್ತೆ ಜಗಳಗಳನ್ನ ಕ್ರಿಯೇಟ್ ಮಾಡುತ್ತೆ. ಹಾಗಿದ್ರೆ ಇದು ಮಾಡಬಾರ್ದಾ ಬ್ರೋ ಅಂದರೆ ಮಾಡಬಾರ್ದು ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಕಂಟೆಂಟ್ ಸಿಗಲ್ಲ, ಓಕೆನಾ. ಬಟ್ ಅದನ್ನು ಒಂದು ಒಳ್ಳೆ ರೀತಿ ಮಾಡಿದ್ರೆ ಚೆನ್ನಾಗ್ತಿದೆ. ಬಟ್ ಇಲ್ಲಿ ಏನಾಗ್ತದೆ ಗೊತ್ತಾ, ಅದು ಜಗಳಕ್ಕೇ ಟರ್ನ್ ಆಗ್ತದೆ. ಸೊ ಇದನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಜಗಳನೇ ಆಗಲಿ ಅಂತ ನೀವು ಕೂಡ ಇಷ್ಟಪಡ್ತೀರಾ. ಅಂದರೆ ಏನು ಮಾಡೋದು ಗೊತ್ತಾ, ನಿಮ್ಮ ಇರುವಂಥ ಸ್ಪರ್ಧಿಗಳು ಯಾರೋ ಹೋಗಿದ್ದಾರೆ ಅಂತ ಅಂದ್ಕೊಳ್ಳಿ, ನಿಮ್ಮ ಇರುವಂಥ ಒಬ್ಬ ವ್ಯಕ್ತಿ ಬಿಗ್ ಬಾಸ್ ಮಾಡಿದ್ದಾರೆ ಅಂತ ಅಂದ್ಕೊಳ್ಳಿ, ಆವಾಗ ನಾವು ಈ ಥರ ಯೋಚನೆ ಮಾಡಿದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಓಕೆನಾ. ಸೊ ಇಲ್ಲಿ ಬಿಗ್ ಬಾಸ್ ಅವ್ರದ್ದು ಏನು ಒಂದು ಪ್ಲ್ಯಾನ್ ಇತ್ತು, ಅದಕ್ಕೆ ಸರಿಯಾಗಿ ಇವರು ಬಲಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲರೂ ಕೂಡ ಚೈತ್ರ ಕುಂದಾಪುರ ಅಂತೂ ಸಿಕ್ಕಾಪಟ್ಟೆ ಆ ಪ್ಲಾನ್ ಏನಿದೆ ಅಂದರೆ ಆ ನೇಮ್ ಅದರಲ್ಲಿ ಏನು ಸರಿ ಅದು ಲೈನ್ ಏನಿರುತ್ತೆ, ಈಗ ನೀವು ಕೆಲಸ ಹೇಳ್ತೀರಾ, ಆ ಕೆಲಸನ ಮಾಡಿಸುವಂಥ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡ್ತಾಯಿದ್ದಾರೆ ಈ ಟೀಮ್ಗಳು ಅಷ್ಟೇ. ನಾವು ಅವ್ರನ್ನ ಹೆಂಗೆ ಡಾಮಿನೇಟ್ ಮಾಡಬೇಕು, ಹೆಂಗೆ ಕೆಲಸ ಮಾಡಿಸ್ಬೇಕು, ಇವರು ನಾವು ಹೆಂಗೆ ತಪ್ಪಿಸ್ಕೋಬೇಕು. ಆ್ಯಂಡ್ ನಮ್ಮ ಲಾಯರ್ ಜಗದೀಶ್ ಅವ್ರು ನೋಡಿದ್ರೆ ಕೆಲಸ ಮಾಡಿಸ್ಬೇಕಾದವರೇ ಪಾತ್ರ ಬಿಟ್ಬಿಟ್ಟಿದ್ದಾರೆ. ತುಂಬ ಜನ ಹೇಳ್ತಿರಲ್ಲ ಲಾಯರ್ ಜಗದೀಶ್ ಅವರು ಇದೆಲ್ಲ ಮಾಡ್ಯಾರ ಹಂಗೆ ಹಿಂಗೆ ಅಂತ, ಅವ್ರು ಕಂಟೆಂಟ್ ಕೊಡ್ತಿರೋದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಅವರು ಕೂಡ ಸ್ವರ್ಗದಲ್ಲಿರುವಂಥ ವ್ಯಕ್ತಿ, ಆ ಪಾತ್ರಕ್ಕೆ ಬೆಲೆ ಯಾರು ಕೊಡ್ತಾರೆ, ಆ ಪಾತ್ರ ಚೆನ್ನಾಗಿ ನಿಭಾಯಿಸ್ಬೇಕಾಯ್ತಾರೆ ಅವರು, ಅದನ್ನು ಬಿಟ್ಟು ಮಧ್ಯವರ್ತಿ ಆಗಿದ್ದಾರೆ. ಮಧ್ಯವರ್ತಿ ಆದರೆ ಜೀವನದಲ್ಲಿ ಕಷ್ಟ ಗುರು, ಅದನ್ನೇ ಹೇಳುವಂಥದ್ದು. ಸೊ ಅದೆಲ್ಲ ಆಗ್ತಿರೋದು ನೋಡಿದ್ರೆ ಸ್ವಲ್ಪ ಬೇಜಾರಾಗ್ತದಪ್ಪ. ಇವರು ತುಂಬ ಸಿಂಪಲ್ ಆಗಿರೋದನ್ನ ತುಂಬ ಕಾಂಪ್ಲಿಕೇಟ್ ಮಾಡ್ಕೋತಿದ್ದಾರೆ. ಇನ್ನು ಬೆಟರ್ ವೇಲಿ ಅಂದರೆ ಅದೇ ಒಂದು ಎಂಟರ್ಟೈನ್ಮೆಂಟ್ ಥರ ಸ್ವಲ್ಪ ಫನ್ನಾಗಿ ಕ್ರಿಯೇಟ್ ಆಗ್ತಿತ್ತು ಅಂದರೆ ಚೆನ್ನಾಗಿರ್ತಿತ್ತು, ಓಕೆನಾ. ಬಟ್ ಇವಾಗ ಏನಾಗುತ್ತೆ ಗೊತ್ತಾ, ಈ ಜಗಳಗಳು ಈ ಥರ ಮೈಂಡ್ ಸೆಟ್ ಇಟ್ಕೊಂಡ್ಬಿಟ್ರೆ, ನಾನು ಕೇಳಬಾರ್ದು, ನೀನು ಯಾಕೆ ಕೇಳ್ತೀಯ ಹಂಗೆ ಹಿಂಗೆ ಅಂತ ಬಂದ್ಬಿಟ್ರೆ ನಾನು ಟೈಮ್ ವೇಸ್ಟ್ ಮಾಡ್ತೀನಿ, ಈ ಥರ ಮೈಂಡ್ ಸೆಟ್ ಜಾಸ್ತಿ ಆಯಿತು ಅಂದರೆ ಪಕ್ಕ ಇದು ಸ್ವಲ್ಪ ನೆಕ್ಸ್ಟ್ ಸ್ಟ್ರೀಮ್ ಲೆವೆಲ್ಗೆ ಹೋಗುತ್ತೆ. ಸೊ ಹಾಗಾಗಿ ಇದನ್ನ ಹೇಳಿದ್ದು ನಾನು. ನಿಮ್ಗೆ ಅನಿಸುತ್ತೆ ಗೈಸ್? ಇದ್ರ ಜೊತೆಗೆ ಪ್ರತಿ ಸೀಸನ್ ನಾವು ನೋಡಿರೋ ಹಾಗೆ ಯಾವುದಾದ್ರು ಒಂದು ಕಪಲ್ ಆಗುತ್ತೆ, ಒಂದಿಬ್ಬರು ಲವಲ್ ಬೀಳ್ತಾರೆ ಅಥವಾ ಲವಲ್ ಇರೋಂಗೆ ತೋರಿಸ್ಕೋತಾರೆ. ಈ ಸೀಸನ್ ನಾವೆಲ್ಲ ಧರ್ಮ ಕೀರ್ತಿ ಅವರಿದಾರಲ್ಲ ಅವರು ಮತ್ತು ಅನುಷಾ ಇವ್ರದ್ದೇನೋ ಆಗುತ್ತೆ ಅಂತ ಕಾಯ್ತಾ ಇದ್ರೆ, ಇಲ್ಲೊಂದು ಸರ್ಪ್ರೈಸ್ ನಮಗೆಲ್ಲರಿಗೂ ಕೂಡ, ರಂಜಿತ್ ಮತ್ತು ಐಶ್ವರ್ಯ ಇವರಿಬ್ಬರ ಮಧ್ಯೆ ಏನೋ ಆಗ್ತಿದೆ, ಒಂದು ಕೆಮಿಸ್ಟ್ರಿ ಬಿಲ್ಡ್ ಆಗ್ತಿರೋ ರೀತಿ ತೋರಿಸ್ತಾ ಇದ್ದಾರೆ.
ಶನಿವಾರಕ್ಕೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ಗೆ ಇದೊಂದು ಒಳ್ಳೆ ಸಿಕ್ತು ಅಂತಲೇ ಹೇಳ್ಬೋದು. ಪಕ್ಕ ಮಿಸ್ ಮಾಡಲ್ಲ ಇದನ್ನು. ಚೆನ್ನಾಗಿತ್ತು ಒಂದು ರೀತಿ. ತುಂಬ ಜನ ಈ ಥರ ವಿಷಯಗಳನ್ನ ಇಷ್ಟಪಡ್ತಾರೆ. ಸೊ ನಾನು ಅದನ್ನು ಇಷ್ಟಪಡ್ತೀನಿ ಆ್ಯಕ್ಚುಲಿ, ಚೆನ್ನಾಗಿರುತ್ತೆ ಅಂತ ಫನ್ ಆಗಿತ್ತು. ಆ್ಯಂಡ್ ಅದನ್ನು ತುಂಬ ಎಕ್ಸ್ಟ್ರೀಮ್ ಲೆವೆಲ್ ತೊಗೊಂಡೋಗಿ ಹೆಂಗೆಂಗೋ ಮಾಡ್ಕೊಳ್ಬೋದು. ಪ್ರೀವಿಯಸ್ ಆಯ್ತಲ್ಲಪ್ಪ ದಿನೇಶ್ ಕಾರ್ತಿಕ್, ಸಾರಿ ದಿನೇಶ್ ಕಾರ್ತಿಕ್ ಅಂತೀನಿ, ನಮ್ಮ ಕಾರ್ತಿಕ್ ಮತ್ತು ಸಂಗೀತ ಅವ್ರದ್ದು ಆ ಥರ ಆಗದಂತೆ ಇದ್ದರೆ ಸಾಕು, ಚೆನ್ನಾಗಿರಲಿ ಅಷ್ಟೇ, ಖುಷಿ ಖುಷಿಯಾಗಿ. ನಿನ್ನೆ ಎಪಿಸೋಡಲ್ಲಿ ಸಿಕ್ಕಾಪಟ್ಟೆ ಕ್ವಾಡ್ಲೆನ್ಸ್ ಇದೆ ಅಂದರೆ ಈ ಚೈತ್ರ ಕುಂದಾಪುರ ಮತ್ತು ಮಾನಸ್ ಅವರ ಗಲಾಟೆ. ಆ ವಿಷಯದಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ನೋಡಿದಾಗ ಚೈತ್ರ ಕುಂದಾಪುರ ಅವ್ರದ್ದು ಸರಿ ಇದೆ. ಯಾಕಂದರೆ ಅಲ್ಲಿ ಜಪ ಮತ್ತು ಜ್ಞಾನ ಇವೆರಡು ವಿಷಯ ಬಂದಾಗ ಅವ್ರು ಕ್ಲಿಯರಾಗಿರ್ತಾರೆ. ಆ ಜ್ಞಾನ ಅಲ್ಲ ಜಪ ಅಂತಲೇ ಹೇಳ್ತಾರೆ, ಓಕೆನಾ. ಇದನ್ನು ಅಕ್ಸೆಪ್ಟ್ ಮಾಡಿಬಿಟ್ರೆ ಮುಗಿದೋಗುತ್ತೆ. ಅಲ್ಪ ಜ್ಞಾನಿ ಅಂತಾರೆ, ಅದಾದಮೇಲೆ ತಿರ್ಗಾ ಟ್ರಿಗರ್ ಆಗ್ತಾರೆ ಮಾನಸವರು. ಇನ್ಫ್ಯಾಕ್ಟ್ ಪ್ರೀವಿಯಸ್ ಸೀಸನ್ ಅವ್ರು ಬಂದಾಗ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಅವ್ರು ಸ್ವಲ್ಪ ಬಂದರು, ಎಂಜಾಯ್ ಮಾಡ್ಕೊಂಡು ಹೋದರು, ಯಾವಾಗ ನೋಡಿದ್ರು ನಗ್ನಗ್ತಾ ಇರ್ತಾರೆ, ತಮಾಷೆ ಮಾಡ್ತಾರೆ ಅನ್ನೋ ಒಂದು ಇದಿತ್ತು, ಓಕೆನಾ, ಎಕ್ಸ್ಪೆಕ್ಟೇಷನ್ಸು ಈ ಸೀಸನ್ ಬರ್ಬೇಕಾದ್ರೆ ಅವರು. ಬಟ್ ಇವಾಗ ಎಲ್ಲ ಉಲ್ಟಾ ಹೋಗಿದೆ. ಅವ್ರನ್ನ ನೋಡಿದ್ರೆ ಬರೀ ಟ್ರಿಗರ್ ಮಾಡೋಕ್ಕೆ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ. ಯಾವುದನ್ನು ತೊಗೊಳಕ್ಕೆ ರೆಡಿ ಇಲ್ಲ. ಆಮೇಲೆ ನಗ್ಸ್ಬೇಕಾಗಿರೋಂಥ ಅಂದರೆ ಆ ಕ್ಯಾಟಗರಿಲೇ ಬಂದವರು ಅವ್ರು, ಓಕೆನಾ. ಹಿಂಗಿರೋಂಥ ಸ್ಪರ್ಧಿ ಇವಾಗ ಬರೀ ಯಾವ ಚಿಕ್ಕ ವಿಷಯಕ್ಕೂ ಸರಿ ನಾನೇ ಕೇಳಬೇಕು, ನೀವೇ ಯಾಕೆ ನಂಗೆ ಹೇಳ್ತೀರಾ, ಈ ಲೆವೆಲ್ ರೇಂಜಿಗೆ ಕ್ರಿಯೇಟ್ ಮಾಡ್ತಿದ್ದಾರೆ ಸೀನ್ಗಳನ್ನ. ಸೊ ನಿನ್ನೆ ಚೈತ್ರ ಕುಂದಾಪುರ ಅವರು ಆ ವಿಷಯದಲ್ಲಿ ರೈಟ್ ಇದ್ದರು. ಇವರು ಕೇಳಬೇಕಾಗತ್ತೆ, ಎಷ್ಟೋ ಸಲ ಒಂದು ವಿಷಯಗಳು ತಪ್ಪಾಗ್ತಿದೆ ಅಂದಾಗ ಆ ತಪ್ಪುಗಳನ್ನ ಹೇಳಿದಾಗ ಹೌದಾ ತಪ್ಪಾಗಿದೆ ಸರಿ ನಾನು ಮಾಡ್ಕೋತೀನಿ, ಅದು ಆ್ಯಕ್ಚುಲಿ ತಪ್ಪಿತ್ತು ಅಂದಾಗ ಸರಿ ಮಾಡ್ಕೋತೀನಿ ಅಂದರೆ ಮುಗ್ದೋಗ್ತಿತ್ತು. ಬಟ್ ಅದನ್ನು ಮಾಡೋಕ್ಕೆ ರೆಡಿ ಇಲ್ಲ. ಅದೇ ಹೇಳಿದ ಪ್ರೀವಿಯಸ್ ಸೀಸನ್ ಎಫೆಕ್ಟ್ ಅನ್ಕೋತೀನಿ. ನಮ್ಮ ತುಕಾಲಿ ಸಂತೋಷ್ ಅವ್ರು ಏನು ಹೇಳಿದ್ದು ಏನು ಕಳಿಸಿದಾರೋ ಗೊತ್ತಿಲ್ಲ, ಇವರಂತೂ ಹೆವಿ ರಾಂಗ್ ಆಗಿದ್ದಾರೆ. ದೂರದ ಬೆಟ್ಟ ನುಣ್ಗೆ ಅಂತಾರಲ್ಲ ಹಂಗಿತ್ತು. ಬಟ್ ಇವಾಗ ಹತ್ರಕ್ಕೆ ಹೋದ್ಮೇಲಂತೂ ಇವಾಗ ಕಲ್ಲು ಮುಳ್ಳೆಲ್ಲ ಗೊತ್ತಾಗ್ತದೆ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಮಾನಸ ತುಕಾಲಿ ಅವರು, ಇವರು ನಮ್ಮ ಇವ್ರು ಇರ್ತಾರಲ್ಲ ಗೋಲ್ಡ್ ಮ್ಯಾನ್ ಗೋಲ್ಡ್ ಸುರೇಶ್ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಇವ್ರು ಚೈತ್ರ ಕುಂದಾಪುರ ಬಗ್ಗೆ ಕೂಡ ಮಾತಾಡ್ತಾರೆ. ಆ್ಯಂಡ್ ಅವರು ಕೂಡ ಮಾತಾಡ್ತಾರೆ. ಎಲ್ಲ ಚೆನ್ನಾಗಿರಾಗ ಒಂಥರ, ಚೆನ್ನಾಗಿ ಎಲ್ಲ ಎಕ್ಕುಟ್ಟಾಯ್ತು ಅಂದಾಗ ಇನ್ನೊಂಥರ. ಈ ಥರ ಮಾಡಿದ್ರೆ ಆಡಿಯನ್ಸ್ ಕಣ್ಣಲ್ಲಿ ಕೆಟ್ಟವರಾಗಿ ಕಾಣಿಸ್ಕೋತಾರೆ. ಚೈತ್ರ ಕುಂದಾಪುರ್ಗಂತೂ ಬೆನಿಫಿಟ್ ಆಗ್ತದೆ. ಆ್ಯಕ್ಚುಲಿ ನಾನು ಆನೆಸ್ಟಾಗಿ ಹೇಳ್ತೀನಿಲ್ಲ, ಚೈತ್ರ ಕುಂದಾಪುರ್ ತುಂಬ ಆನೆಸ್ಟ್ ಅನ್ಸ್ತಾರೆ ಗುರು. ಅವ್ರದ್ದು ಹೊರಗಡೆ ಏನೇ ವಿಷಯಗಳಿರ್ಬೋದು, ಬಟ್ ಬಿಗ್ ಬಾಸ್ ಮನೇಲಿ ತುಂಬ ಆನೆಸ್ಟ್ ಅಂತ ಅನಿಸ್ತಾರೆ. ಆ್ಯಂಡ್ ತುಂಬ ನ್ಯಾಚುರಲ್ ಆಗಿ ಆ್ಯಂಡ್ ಜೊತೆಗೆ ಯಾವುದೇ ರೀತಿಯ ಫೇಕ್ ಅಂತ ಅನಿಸಲ್ಲ. ಆ ವ್ಯಕ್ತಿ ಇಷ್ಟ ಆಗ್ತಿದ್ದಾರೆ ಆ್ಯಕ್ಚುಲಿ. ಟಾಪ್ 5 ನಾನು ಹೇಳ್ದೆ ನಿನ್ನೆ ಮೊನ್ನೆ ಹೇಳಿದೆ, ಇದೇ ಥರ ಆಟ ಆಡಿದ್ರೆ ಗೇಮ್ನ ಟಾಪ್ 2 ಬರ್ತಾರೆ ಅಂತ. ಟಾಪ್ 5 ಅಂತೂ ಫಿಕ್ಸು ಗುರು ಇವರು. Because big boss material ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ, ತುಂಬ ಚೆನ್ನಾಗಿ ಬೆರೀತಾರೆ, ಮತ್ತು ಕ್ಯಾರಿ ಮಾಡಲ್ಲ, ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ. ಯಾವುದೇ ಉತ್ತರ ಕೊಡಬೇಕಾದ್ರೂ ತುಂಬ ಸ್ಮೈಲಿಂದನೇ ಒಂದು ಒಳ್ಳೆ ಇದರಿಂದನೇ ಕೊಡ್ತಾರೆ. ಗೇಮ್ ಅಂತ ಬಂದಾಗ ಗೇಮ್ ಹಂಗೆ ಆಡ್ತಾರೆ. ಸೊ ಕ್ಲಿಯರ್ ಮೈಂಡ್ ಇಟ್ಕೊಂಡು ಬಂದಿದ್ದಾರೆ, ಪಕ್ಕಾ ವಿನ್ ಆದರೂ ಆಗ್ಬೋದೇನೋ ಈ ಸೀಸನ್, ನೋಡುವ. ಇನ್ನು ನಮ್ಮ ಜಗದೀಶ್ ಅವ್ರು ಮಾಡಿದಂಥ ಒಂದು ಎಡವಟ್ಟು ಬಾಟ್ಲ ಕೊಟ್ಟಿದ್ದಂಥದ್ದು. ಇಲ್ಲಿ ನೋಡಿ, ನಾನು ಇದನ್ನೇ ಹೇಳ್ತಿರೋದು, ಇಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿರೋದು ಅವರು, ಓಕೆನಾ. ಅದಕ್ಕೆಲ್ಲರೂ ಫೇಸ್ ಮಾಡಬೇಕಾಗತ್ತೆ. ಈಗ ಎಲ್ಲರಿಗೂ ತಲೆನೋವು. ಈಗ ಬಾಟ್ಲಲ್ಲಿ ಕೊಟ್ಟೋಗಿದೆ, ಅದನ್ನು ಈಸ್ಕೋಬೇಕು. ಆ್ಯಂಡ್ ಇಲ್ಲಿ ರೂಲ್ಸ್ ಕೂಡ ಬ್ರೇಕ್ ಮಾಡ್ತಿದ್ದಾರೆ. ಏನಂದರೆ ನರಕದಿರೋರು ಆ ಮಡಕೆಯಲ್ಲೇ ನೀರು ಕುಡಿಬೇಕು. ಸೊ ಇವರು ಕಾನ್ಸೆಪ್ಟನ್ನ ಬೇರೆ ಬೇರೆ ಥರ ಅರ್ಥ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ, ಅಥವಾ ಅವ್ರು ಅರ್ಥ ಮಾಡ್ಕೊಂಡಿರೋದೇ ಸರಿನಾ <laughs> ಗೊತ್ತಿಲ್ಲ ಗುರು. ಬಟ್ ಇದರಿಂದ ಏನಾಗ್ತದೆ ಅಂದರೆ ಸುಮ್ಮನೆ ಎಡವಟ್ಟುಗಳಾಗ್ತದೆ. ಆ್ಯಂಡ್ ತಿರ್ಗಾ ಬಾಟ್ಲ್ ಎತ್ಕೊ ಬಂದಾಗ ಅದಕ್ಕೊಂದಿಷ್ಟು ಕಾನ್ವರ್ಸೇಷನ್ಗಳು.
ಕರ್ಮ. ಇದೇನಾಗ್ತದೆ ಅಂದರೆ ಸಿಕ್ಕಾಪಟ್ಟೆ ಮನಸ್ಥಿತಿನ ಹಾಳು ಮಾಡ್ತದೆ, ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ನ ಬಿಲ್ಡ್ ಮಾಡ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಇದು ಜಾಸ್ತಿ ಆಗ್ತಾ ಹೊರತು ಕಡಿಮೆ ಅಂತೂ ಆಗಲ್ಲ. ಅಗೇನ್ ಇದು ನೆಕ್ಸ್ಟ್ ಟೈಮ್ ಲೆವೆಲ್ಗೆ ಹೋಗಿ ಪ್ರೀವಿಯಸ್ ಸೀಸನ್ಗಿಂತ ಡಬಲ್ TRP ತಂದ್ಕೊಡೋದ್ರಲ್ಲಿ ಎರಡು ಮಾತು ಇಲ್ಲ ಕಣೋ. ಇದ್ರ ಜೊತೆಗೆ ಭವ್ಯಗೌಡರದ್ದು ಒಂದಿಷ್ಟು ಗಲಾಟೆ ಆಗುತ್ತೆ. ಭವ್ಯಗೌಡ ಮತ್ತು ಶಿಶಿರ್, ಯಪ್ಪ ಸೀರಿಯಸ್ಲಿ ಶಿಶಿರ್ ತುಂಬ ಓವರ್ ರಿಯಾಕ್ಟ್ ಮಾಡ್ರು ಅಂತ ಅನ್ಸರು ಕೂಡ ಒಂದು ಕಡೆ ಅರ್ಥ ಆಯಿತು ಅವ್ರು ಮಾತಾಡಿದ್ರು ಕೂಡ. ಆ ಟೈಮ್ಗೆ ತುಂಬ ಮ್ಯಾಟ್ರ್ ಆಗುತ್ತೆ. ಈಗ ಅರ್ಜೆಂಟ್ ಇದೆ ಹೋಗಬೇಕು ಅಂದಾಗ, ತಡ್ಕೋಬೇಕು ಅಂತ ಅಂದಾಗ ಯಾರು ತಡ್ಕೊಳಕ್ಕಾಗಲ್ಲ, ಅವರು ಕಷ್ಟ ಆಗುತ್ತೆ. ಅದು ಕೂಡ ಈ ನಿಜಾನೇ. ಬಟ್ ಅಷ್ಟೆಲ್ಲ ಅರ್ಜೆಂಟ್ ಆಗೋರ್ಗು ಸುಮ್ಮನೆ ಇರ್ತಾರಾ? ಇಲ್ಲ, ಮೊದಲೇ ಕೇಳಿರ್ತಾರಲ್ವಾ. ಸೊ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಬಟ್ ಸ್ಟಿಲ್ ಇಲ್ಲಿ ತ್ರಿವಿಕ್ರಮ್ ಅವರು ಎಲ್ಲರ ಮನಸ್ಸನ್ನ ಗೆದ್ರು ಅಂತ ಅನ್ಸುತ್ತೆ. ತುಂಬ ಕಾಮ್ ಆಗಿದ್ದಾರೆ, ತುಂಬ ಮೆಚೂರ್ಡ್ ರೀತಿ ಮಾತಾಡ್ತಿದ್ದಾರೆ, ಪ್ರತಿಯೊಂದು ವಿಷಯನೂ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ. ಇಲ್ಲಿ ತುಂಬ ಮ್ಯಾಟ್ರ್ ಆಗೋದು ಯಾವ ಜಾಗದಲ್ಲಿ ಇದ್ದೀವಿ ಅಂತ ಹೇಳುವಂಥದ್ದು. ಒಂದು ಬಿಗ್ ಬಾಸ್ ಅನ್ನೋದು ಅರ್ಥ ಬರುತ್ತೆ, ಇನ್ನೊಂದು ಆ ನರಕದಲ್ಲಿದ್ದಾರಲ್ವಾ ಅದೊಂದು ಇರುತ್ತೆ ಮನಸ್ಸಲ್ಲಿ, ನಾವು ನರಕದಲ್ಲಿದ್ದೀವಿ, ನಮಗೆ ಫೆಸಿಲಿಟೀಸ್ ಇಲ್ಲ, ಇವ್ರಿಗೆಲ್ಲ ಫೆಸಿಲಿಟೀಸ್ ಇದೆ, ಅದು ಒಂದಿರುತ್ತೆ, ಅದು ಪ್ರಭಾವ ಬೀರುತ್ತೆ, ಓಕೆನಾ. ಆ್ಯಂಡ್ ಭವ್ಯಗೌಡ ಒಂದು ಒಳ್ಳೆ ಕೆಲಸ ಮಾಡಿದ್ದೇನೆ ಅಂದರೆ ರಿಯಾಕ್ಟ್ ಮಾಡಲಿಲ್ಲ, ಬಟ್ ಆ್ಯಕ್ಚುಲಿ ಭವ್ಯಗೌಡ ಅವ್ರು ತಪ್ಪಿತ್ತು, ಓಕೆನಾ. ರಿಯಾಕ್ಟ್ ಮಾಡ್ದಂತಿದ್ದು ಒಂದು ಒಳ್ಳೆ ಡಿಸಿಷನ್ ಗುರು, ರಿಯಾಕ್ಟ್ ಮಾಡಿದ್ರೆ ತುಂಬ ದೊಡ್ಡದಾಗ್ತಿತ್ತು. ಶಿಶಿರ್ ಇನ್ನೊಂದು ಸ್ವಲ್ಪ ತಾಳ್ಮೆಯಿಂದ ಹೇಳ್ಬೋದಾಗಿತ್ತು, ಬಟ್ ಸಾದಾಗ ಅವರು ರಿಯಾಕ್ಟ್ ಮಾಡ್ದಂಗೆ ಹೊಟ್ಟೋಗ್ಬಿಟ್ರಲ್ಲ ಮಾತಾಡ್ದಂಗೆ, ಅದು ಸ್ವಲ್ಪ ಉರಿಯಿತು ಅನಿಸುತ್ತೆ. ಹಾಗಾಗಿ ಆ ಥರ ಮಾತಾಡಿದ್ರು. ಬಟ್ ಅವರ ಒಂದು ರೆಸ್ಪಾನ್ಸ್ ಏನಿತ್ತು ಅಥವಾ ಅವ್ರ ಉತ್ತರ ಏನಿತ್ತು ಚೆನ್ನಾಗಿತ್ತು. ಸೊ ನಾನು ಇವ್ರನ್ನ ಸ್ವಲ್ಪ ಸೈಲೆಂಟ್ ಅಂತ ಅಂದ್ಕೊಂಡೆ, ಖಡಕ್ಕಾಗಿ ಉತ್ತರ ಕೊಡ್ತಿದ್ದಾರೆ, ಸಖತ್ತಾಗಿ ಆಟ ಆಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ನಿಮಗೆ ಒಂದು ವಿಷಯ ಕ್ಲಿಯರ್ ಆಗುತ್ತೆ. ಗೌತಮಿ ಮತ್ತು ಇವರು ಅನುಷಾ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ನರ್ಕದಿರೋರ್ಗೆ ಅನಿಸಿದೆ ನಮ್ಮನ್ನು ತುಂಬ ಸ್ಲೇವಾಗಿ ಬಿಹೇವ್ ಮಾಡ್ತಿದ್ದಾರೆ, ಟ್ರೀಟ್ ಮಾಡ್ತಾರೆ ಅಂತ. ಸ್ವರ್ಗದಲ್ಲಿರೋರಿಗೆ ಇವ್ರು ನಮ್ಮಿಂದ ತಪ್ಪಿಸ್ಕೊಳಕ್ಕೆ ಇಷ್ಟ ಆಗ್ತಾರೆ ಅಂತ. ಅಂದರೆ ಹೇಳ್ತಿರೋದು ಇಷ್ಟೇ, ಡಿಫ್ರೆಂಟ್ ಮೈಂಡ್ ಸೆಟ್ಟು, ಪರ್ಸ್ಪೆಕ್ಟಿವ್ಗಳು ಚೇಂಜ್ ಆಗಿರೋದ್ರಿಂದ ಇಷ್ಟೆಲ್ಲ ಕ್ರಿಯೇಟ್ ಆಗ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ಗೌತಮಿ ಅವ್ರದ್ದು ಕೂಡ ನೋಡಿದಾಗ ನನಗೆ ಅನಿಸಿದ್ದೇನೆಂದರೆ ತುಂಬ ಚೆನ್ನಾಗಿ ಮೆಚೂರ್ ಆಗಿ ಹ್ಯಾಂಡಲ್ ಮಾಡ್ತಾರೆ ಸಿಚುವೇಶನ್ಗಳನ್ನ, ತುಂಬ ತಾಳ್ಮೆಯಿಂದ ಇದ್ದಾರೆ. ಅದು ಅವ್ರ ರಿಯಲ್ ಕ್ಯಾರೆಕ್ಟರ್ ಅಥವಾ ಬಿಗ್ ಬಾಸ್ಗೋಸ್ಕರ ಹಂಗಿದಾರ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ ಅನಿಸ್ತು ನಂಗಂತೂ. ಇದ್ರ ಜೊತೆಗೆ ಬಿಗ್ ಬಾಸ್ ಮೇಲೆ ಇರುವಂಥ ನರಕ ಸ್ಪರ್ಧಿಗಳೇನಿದ್ದಾರೆ ಅವ್ರುಗಳಿಗೊಂದಿಷ್ಟು ರೂಲ್ಸ್ ಇದೆ, ಓಕೆನಾ. ಕೆಲವೊಂದು ವಸ್ತುಗಳು ಯೂಸ್ ಮಾಡೋ ಹಾಗಿಲ್ಲ ಅನ್ನೋದು ಅವ್ರಿಗೂ ಕೂಡ ಗೊತ್ತಿದೆ. ರೂಲ್ಸ್ ರೂಲ್ಸ್ ಅಂತ ಇವರು ಕೂಡ ಬೇರೆ ಕಡೆ ಬಡ್ಕೋತಾರೆ ಅಲ್ವಾ ಏನು ಸ್ವರ್ಗದಲ್ಲಿರೋರಿಗೆ, ಅದೇ ರೀತಿ ಇವರು ಕೂಡ ರೂಲ್ಸ್ಗಳನ್ನ ಫಾಲೋ ಮಾಡಬೇಕಾಗತ್ತೆ. ಅದನ್ನು ಮಾಡ್ತಾ ಇಲ್ಲ. ಇನ್ಫ್ಯಾಕ್ಟ್ ತುಂಬ ಜನ ಹೇಳ್ತಿರಲ್ಲಪ್ಪ ಆ ರೂಲ್ಸ್ ಅಂತ ಫಾಲೋ ಮಾಡ್ಬೇಕು, ಹಂಗಿರ್ಬೇಕು, ಹಂಗೆ ಹಿಂಗೆ ಅಂತ. ಹಂಗಿದ್ರೆ ತಾನೇ ನರಕ ಸ್ವರ್ಗ ಅಂತ ಅನ್ಸ್ಕೊಳ್ಳೋಂಥದ್ದು. ಅದನ್ನು ಮಾಡ್ತಾನಂತ ಬೇಜಾರಾಗುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ನೀವು ಕ್ಲಿಯರಾಗಿ ನೆನೆ ನೋಡ್ಬೋದು, ಈಗ ಸ್ಕ್ರೀನ್ ಮೇಲೆ ನಡೀತಾರೆ ಕನ್ವರ್ಷನಲ್ಲಿ ಮಾನಸ ಅಂತಾರೆ, ನಾವ್ರೇನು ನೋಡಿದಾರಾ? ಈಗ ಬಾತ್ರೂಮ್ ಹೋಗ್ಬಿಟ್ಟು ಓಪನ್ ಮಾಡಿ ನೋಡೋಕ್ಕಾಗತ್ತಾ? ಇಲ್ಲ ತಾನೆ. ಎಲ್ಲರೂ ಒಂದು ರೂಲ್ಸ್ ಫಾಲೋ ಮಾಡ್ಬೇಕು ತಾನೆ. ಅಲ್ಲಿ ಟಿಶ್ಯೂನ ಯೂಸ್ ಮಾಡೋಂಗಿಲ್ಲ, ಎಲ್ಲರೂ ಯೂಸ್ ಮಾಡ್ತಿದ್ದಾರೆ. ಇಲ್ಲಿ ಬೇರೆ ಕಡೆ ರೂಲ್ಸ್ ಬಗ್ಗೆ ಮಾತಾಡುವಂಥ ಇವ್ರುಗಳು ಯಾಕೆ ಆ ರೂಲ್ಸ್ಗಳನ್ನ ಫಾಲೋ ಮಾಡ್ತಿಲ್ಲ? ಇದನ್ನೇ ಹೇಳ್ತಿರೋದು, ಯಾರು ಈ ಬಿಗ್ ಬಾಸ್ ಸ್ಪರ್ಧಿಗಳೇನಿದ್ದಾರೆ ಅವ್ರು ಕರೆಕ್ಟಾಗಿ ಯಾವುದೇ ರೂಲ್ಸ್ಗಳನ್ನ ಫಾಲೋ ಮಾಡ್ತಿಲ್ಲ. ಇದು ಕಂಪ್ಲೀಟ್ಲಿ ರಾಂಗ್. ಸೊ ಇನ್ನು ಬಿಗ್ ಬಾಸ್ ಅವರು ಒಂದು ನಾಮಿನೇಷನ್ಗೆ ಆ ಟಾಸ್ಕ್ ತುಂಬ ಸಿಂಪಲ್ ಆಗಿತ್ತು, ಬಟ್ ಚೆನ್ನಾಗಿ, ತುಂಬ ಚೆನ್ನಾಗಿ ಅಂತಲೇ ಹೇಳ್ಬೋದು. ಅಲ್ಲಿ ನೀರು ತುಂಬ ಕೋಳಿರುತ್ತೆ ಗುರು, ಕಷ್ಟ ಇತ್ತು, ಹಗ್ಗೆಲ್ಲ ಬಿಚ್ಕೊಂಡು ಹೋಗುವಂಥದ್ದು, ಮುಳುಗಿ ಹೇಳೋದೆಲ್ಲ ಕಷ್ಟ ಇದೆ. ಅದರಲ್ಲಿ ಏನಪ್ಪ ಸಿಂಪಲ್ ರೂಲ್ ಅಂದರೆ, ನರಕದಿರುವಂಥ ಸ್ಪರ್ಧಿಗಳು ಯಾರಿದ್ದಾರೆ ಅವ್ರುಗಳು ಅಲ್ಲಿ ಇಬ್ಬರಿಬ್ಬರು ಬಂದು ಕಂಪ್ಲೀಟ್ ಮಾಡಬೇಕಾಗತ್ತೆ. ಆ ಕಂಪ್ಲೀಟ್ ಮಾಡೋ ಜೊತೆಗೆ ಅಲ್ಲಿ ತ್ರಿಶೂರ್ ಇರುತ್ತೆ, ಎತ್ಕೊಂಡ್ರೆ ಅದು ವಿನ್ ಅಂತ. ಆ್ಯಂಡ್ ಅದರಲ್ಲಿ ನಮ್ಮ ರಂಜಿತ್ ಕುಮಾರ್ ಗೆಲ್ತಾರೆ, ಆ್ಯಂಡ್ ಅದಾದಮೇಲೆ ಇವರು ಗೋಲ್ಡ್ ಸುರೇಶ್ ಗೆಲ್ತಾರೆ, ಆ್ಯಂಡ್ ಇನ್ನೊಬ್ಬರು ಇವರು ಅನುಷಾ ರೈ ಇದ್ದಾರಲ್ಲ ಅವ್ರು ಗೆಲ್ತಾರೆ. ಆ್ಯಂಡ್ 3 ಜನರು ಕೂಡ ಬೇರೆಬೇರೆಯವ್ರಿಗೆ ರೈಟ್ಸ್ನ ಕೊಡ್ತಾರೆ. ಗೆದ್ದವರು ಸ್ವರ್ಗದಲ್ಲಿರುವಂಥ ಸ್ಪರ್ಧಿಗಳಿಗೆ ರೈಟ್ಸ್ ಕೊಡುವಂಥದ್ದು. ಯಾರನ್ನ ಬೇಕಾದ್ರೂ ಇಬ್ಬರನ್ನ ನಾಮಿನೇಟ್ ಮಾಡ್ಬೋದು, ಓಕೆನಾ. ಆ್ಯಂಡ್ ಇವ್ರು ಸೇಫ್ ಆಗ್ತಾರೆ, ಯಾರು ವಿನ್ ಆದರೂ ನರಕದಲ್ಲಿರೋರು ವಿನ್ ಆಗ್ತಾರೆ. ಆ್ಯಂಡ್ ಯಾರು ಸೋತರು ಅವರು ಡೈರೆಕ್ಟ್ ನಾಮಿನೇಟ್ ಆಗ್ತಾರೆ. ಇಷ್ಟ ಆಯಿತು, ಓಕೆನಾ. ಆ್ಯಂಡ್ ಅಲ್ಲಿ ಒಂದಿಷ್ಟು ಜನ ಒಪಿನಿಯನ್ ಬರುತ್ತೆ, ಒಂದಿಷ್ಟು ಜನ ನಾಮಿನೇಟ್ ಮಾಡ್ತಾರೆ. ಈಗ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ ಆಲ್ರೆಡಿ ಈ ವಾರಕ್ಕೆ. ಆ್ಯಂಡ್ ಇಲ್ಲಿ ಇವತ್ತು ಕೂಡ ಎಪಿಸೋಡಲ್ಲಿ ಒಂದಿಷ್ಟು ಜನ ಸೇವ್ ಆಗ್ಬೋದು, ನೋಡೋಣ ಯಾರು ಸೇವ್ ಆಗ್ತಾರೆ ಅಂತ, ಓಕೆನಾ. ಇದು ಎರಡನೇ ಅಂತ ನೆನಪಿರಲಿ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಯಮುನವ್ರದ್ದು ಒಂದು ಸ್ವಲ್ಪ ನಂಗೆ ಬೇಜಾರಾಯ್ತು ಇಲ್ಲಿ. ಕಾರಣ ಏನು ಗೊತ್ತಾ, ಇದು ಮಾತಾಡ್ತಿರ್ಬೇಕಾದ್ರೆ ನನಗೆ ಒಬ್ಬರು ನೇಮ್ ತುಂಬ ಚೆನ್ನಾಗಿ ತಲೆಯಲ್ಲಿದೆ, ಬಟ್ ಇನ್ನೊಬ್ರು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದರು. ಬಟ್ ಯಾವಾಗ ಇವರು ಗೌತಮಿ ಇವ್ರನ್ನ ನಾಮಿನೇಟ್ ಮಾಡ್ತಾರೆ, ಅಗೇನ್ ತಿರುಗಿ ತಗೊಂಡು ಹೋಗ್ಬಿಟ್ಟು ಇವರು ಗೌತಮಿನ ನಾಮಿನೇಟ್ ಮಾಡ್ತಾರೆ ಯಮುನವರು. ಅದು ಎಲ್ಲ ಒಂದು ಕಡೆ ಚೆನ್ನಾಗಿರಲ್ಲ. ಗೌತಮಿ ಯಮುನ ಮಾಡೋಂತೆ, ಯಮುನ ಗೌತಮಿ ಮಾಡೋಂತೆ, ಅದು ಹೆಂಗಿರುತ್ತೆ ಗುರು, ನೋಡೋರು ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇವ್ರು ಹುರ್ಕೊಂಡು ಮಾಡಿದ್ರು ಅಂತ. ಸೊ ಇದೆಲ್ಲ ಆದಮೇಲೆ ತುಂಬ ಇಷ್ಟ ಆಗಿದ್ದು ಸಖತ್ ಎಂಟರ್ಟೈನ್ಮೆಂಟ್ ಅಂತ ಅನಿಸಿದ್ದು ನನಗೆ ನಮ್ಮ ಉಗ್ರ ಮಂಜು ಅವರ ಲಾಸ್ಟ್ ಮಾಡಿದಂಥ ಸೀನ್ಗಳು ಸಖತ್ತಾಗಿ ಮಾಡಿದ್ರು ಗುರು, ಎಕ್ಸ್ಪೆಕ್ಟೇ ಮಾಡಿಲ್ಲ, ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾರೆ. ಒಬ್ಬ ಕಲಾವಿದ ಅನ್ನೋದು ಹೆಂಗೆ ಗೊತ್ತಾಗ್ಬಿಡುತ್ತೆ ನೋಡಿ ನಮಗೆ, ಈಗ ಈಸಿಯಾಗಿ ಗೊತ್ತಾಗುತ್ತೆ. ಎಂಥ ಟ್ಯಾಲೆಂಟ್ ಇರುವಂಥ ವ್ಯಕ್ತಿಗಳು ನಮ್ಮ ಕನ್ನಡ ಇಂಡಸ್ಟ್ರೀಲಿ ತುಂಬ ಹೆಸರು ಮಾಡೋಕ್ಕಾಗಿಲ್ಲ ಅನ್ನೋದು ಬೇಜಾರಿನ ವಿಷಯ, ಓಕೆನಾ. ಬಟ್ ಖುಷಿಯಾಗಿದ್ದೇನೆಂದರೆ ಸಖತ್ತಾಗಿ ಮಾಡಿದ್ರು. ನಮ್ಮ ಇವರಿದಾರಲ್ಲಪ್ಪ ಜಗದೀಶ್, ನಮ್ಮ ಜಗ್ಗು ಅವ್ರನ್ನಂತೂ ಸಖತ್ತಾಗಿ ಇಮಿಟೇಟ್ ಮಾಡಿದ್ರು. ಸಖತ್ ಫನ್ ಇತ್ತು ಟೋಟಲ್ ಅದು. ಆ ಕ್ಯಾರೆಕ್ಟ್ರನ್ನ ಸಖತ್ತಾಗಿ ಅಬ್ಸರ್ವ್ ಮಾಡಿದ್ರಂತ ಕ್ಲಿಯರಾಗಿ ಅರ್ಥ ಆಗ್ತಿತ್ತು. ಅದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಓವರಾಲ್ ಆಗಿ ಸಖತ್ತಾಗಿತ್ತು ಎಪಿಸೋಡು. ಸ್ವಲ್ಪ ಗಲಾಟೆಗಳು ಖುಷಿ ಪಡುವಂಥ ವಿಷಯ ಅಂದರೆ ತುಂಬ ಗಲಾಟೆ ತುಂಬ ದೊಡ್ಡದಾಗಲ್ಲ, ಅಲ್ಲಲ್ಲಿ ಕಟ್ಟಾಗ್ತಿದೆ ಅಂತ ಅನಿಸ್ತಿದೆ. ಬಟ್ ಅದನ್ನು ಕಟ್ ಮಾಡ್ತಿದ್ದಾರೆ ಅಥವಾ ಕಟ್ಟಾಗ್ತಿದೆಯಾ ಗೊತ್ತಿಲ್ಲ, ಕಾದು ನೋಡಬೇಕಷ್ಟೇ ಮುಂದಿನ ದಿನಗಳಲ್ಲಿ ಏನಾದರೂ ಬೇರೆ ಕ್ಲಿಪ್ಸ್ಗಳು ಸಿಕ್ಕರೆ. ಒಟ್ಟಿನಲ್ಲಿ ಒಂದು ಒಳ್ಳೆ ಎಪಿಸೋಡ್ ಆಗಿತ್ತು ನಿನ್ನೆದು. ಆ್ಯಂಡ್ ಮೇನಾಗಿ ನಮ್ಮ ಧನರಾಜು ಕೂಡ ಸ್ವಲ್ಪ ಆ್ಯಕ್ಟಿವ್ ಆಗ್ತಿದ್ದಾರೆ, ಕಾವ್ಯ ಕೂಡ, ಕಾವ್ಯ ಅಂತೀನಿ, ಮೋಕ್ಷಿತ ಕೂಡ ಸ್ವಲ್ಪ ಆ್ಯಕ್ಟಿವ್ ಆದರು. ಸ್ವಲ್ಪ ಕಷ್ಟ ಆಯ್ತು ಪಾಪ ಅವ್ರಿಗೆ ಆಟ ಆಡ್ಬೇಕಾದ್ರೆ, ಸ್ವಲ್ಪ ಕನ್ಫ್ಯೂಷನ್ ಮಾಡಿಕೊಂಡ್ರು. ಬಟ್ ಸ್ಟಿಲ್ ಸ್ವಲ್ಪ ಓಪನ್ ಅಪ್ ಆಗ್ತಾಯಿದ್ದಾರೆ. ಎಲ್ಲ ಸ್ಪರ್ಧೆಗಳು ಇವಾಗ ಸ್ವಲ್ಪ ಸ್ವಲ್ಪ ಬಾಯ್ ಬಿಡೋಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಧರ್ಮಕೀರ್ತಿ ರಾಜ್ ಅವರು ಕೂಡ ಆ್ಯಕ್ಟಿವ್ ಆಗ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಗೇಮ್ ಸಿಗ್ಬೋದು ಅಂತ ಅನಿಸುತ್ತೆ, ಕಾದು ನೋಡೋಣ. ನಿಮಗೆ ನೆನ್ನೆ ಎಪಿಸೋಡಲ್ಲಿ ಏನು ಇಷ್ಟ ಆಯಿತು, ಏನು ಕಷ್ಟ ಆಯಿತು ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದು ನನ್ನ ಒಪಿನಿಯನ್, ನನ್ನ ಪರ್ಸ್ಪೆಕ್ಟಿವ್, ಇದೇ ಸೇಮ್ ಇರಬೇಕು, ಇದೇ ಸರಿ ಅಂತ ನಾನು ಹೇಳಲ್ಲ. ನನ್ನ ಪಾಯಿಂಟ್ ಆಫ್ ವ್ಯೂ ಮಾತ್ರ ಸರಿ, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇದು ಕಂಪ್ಲೀಟ್ಲಿ ರಾಂಗ್ ಕೂಡ ಆಗಿರ್ಬೋದು. ನನ್ನ ಮಾತಿಂದ ಯಾವುದೇ ಸ್ಪರ್ಧೆಯ ಅಭಿಮಾನಿಗಳಿಗೆ ಬೇಜಾರಾದರೆ ಕ್ಷಮೆ ಇರಲಿ, ಓಕೆನಾ. ಸಿಗೋಣ ಮತ್ತೆ. Thank you guys, love you guys, bye.